ನಗರದ ದುರ್ಗಿಗುಡಿಯ ರಾಘವೇಂದ್ರ ಸ್ವಾಮಿ ಮಠದಿಂದ ಮಂತ್ರಾಲಯ ರಾಯರ ಮಠದವರೆಗೆ ಇಂದಿನಿಂದ 11 ದಿನಗಳ ಕಾಲ ಸುಮಾರು 360 ಕಿಲೋಮೀಟರ್ ದೂರ ಪಾದಯಾತ್ರೆಯನ್ನು ಅರ್ಚಕ ಪವನ್ ಕುಮಾರ್ ಭಟ್ ಏಕಾಂಗಿಯಾಗಿ ಕೈಗೊಂಡರು. ಶಿವಮೊಗ್ಗ ನಗರದ ದುರ್ಗಿಗುಡಿಯ ರಾಘವೇಂದ್ರ ಸ್ವಾಮಿ ಮಠದಿಂದ ಮಂತ್ರಾಲಯದ ರಾಯರ ಮಠದವರೆಗೆ ಇಂದಿನಿಂದ 11 ದಿನಗಳ ಕಾಲ ಸುಮಾರು 360 ಕಿಲೋಮೀಟರ್ ದೂರದ ಪಾದಯಾತ್ರೆಯನ್ನ ಅರ್ಚಕ ಪವನ್ ಕುಮಾರ್ ಭಟ್ ಏಕಾಂಗಿಯಾಗಿ ಕೈಗೊಂಡರು.
ಮಂತ್ರಾಲಯಕ್ಕೆ
ನನ್ನ ಸ್ನೇಹಿತರ ಹಾಗೂ ಬಂಧುಗಳ ಮತ್ತು ಊರಿನ ಹಿತಕ್ಕಾಗಿ ರಾಯರ ಕೃಪೆಗಾಗಿ ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇನೆ ಎಂದು ಅವರು ತಿಳಿಸಿದರು.
ನಾಡಿನ ಜನತೆಗೆ ಆರೋಗ್ಯ ಸಿಗಲಿ ಅಂತ, ಹಾಗೆ ನನ್ನ ಆತ್ಮೀಯ ಬಂಧು ಮಿತ್ರರು ಕುಟುಂಬದವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ, ಯಾರ್ಯಾರು ಕಷ್ಟದಲ್ಲಿದ್ದಾರೋ ಆ ಗುರುರಾಯರ ಅನುಗ್ರಹಿಸಿ ಅವರಿಗೆ ಕಷ್ಟನ ಪರಿಹರಿಸಿ ಅವರಿಗೆ ನೆಮ್ಮದಿ ಸುಖ ಜೀವನ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳಿಕೊಂಡು ಇಲ್ಲಿಂದ ಶಿವಮೊಗ್ಗದಿಂದ ಮಂತ್ರಾಲಯ ತನಕ ಪಾದಯಾತ್ರೆ ಹೋಗಿ ಮಂತ್ರಾಲಯ ಪಾದಯಾತ್ರೆ ಮುಗಿಸ್ಕೊಂಡು ಅಲ್ಲಿಂದ ಟ್ರೈನ್ ಮಾರ್ಗದಲ್ಲಿ ಕಾಶಿ ಮತ್ತು ರಾಜಸ್ಥಾನ ದೇವಿಯ ದರ್ಶನಕ್ಕೆ ಹೋಗುತ್ತಿದ್ದೇನೆ.
ನಿಮ್ಮ ಹೆಸರು?
ಪವನ್ ಕುಮಾರ್ ಅರ್ಚಕರು.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ 360 ಕಿಲೋಮೀಟರ್ ಆಗುತ್ತೆ.
ಯಾವಾಗ ಎಂಡ್ ಆಗೋದು?
23 ತಪ್ಪಿದ್ರೆ 24ರೊಳಗೆ ಅಲ್ಲಿ ರೀಚ್ ಆಗ್ತೀವಿ.
ಮುಂಚೆ ಎಲ್ಲಾರು ಪಾದಯಾತ್ರೆ ಹೋಗಿದ್ದೀರಾ? ಇದೇ ಫಸ್ಟ್?
ಇಲ್ಲ, ಬೇರೆ ಕಡೆ ಸಿರ್ಸಿಗೆ ಸುಮ್ಮನೆ ಹಿಂಗೆ ಹೋಗಿದ್ದೀನಿ. ಮಂತ್ರಾಲಯಕ್ಕೆ ಪಾದಯಾತ್ರೆ ಇದೇ ಫಸ್ಟ್ ಟೈಮು.
ನಮಸ್ತೆ ಸ್ವಾಮಿ.